ಪವರ್ ಸಂಸ್ಥೆಯ ವತಿಯಿಂದ ಹೊಸ ಪರಿಕಲ್ಪನೆಯೊಂದಿಗೆ ಇದೇ ಮೊದಲ ಬಾರಿಗೆ ಪವರ್ ಫುಡ್ ಕಾರ್ನಿವಲ್ ಕಾರ್ಯಕ್ರಮವನ್ನು ಜನವರಿ 10 ಮತ್ತು 11ರಂದು ಉಡುಪಿಯ ಅಜ್ಜರಕಾಡು ಪಾರ್ಕ್ನಲ್ಲಿ ಆಯೋಜಿಸಲಾಗಿದೆ ಎಂದು ಕಾರ್ಯಕ್ರಮದ ಸಂಯೋಜಕಿ ರೇಣು ಜಯರಾಮ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, 60ಕ್ಕಿಂತ ಹೆಚ್ಚು ತಿಂಡಿ ತಿನಿಸುಗಳ ಸ್ಟಾಲ್ಗಳು, 100ಕ್ಕಿಂತ ಹೆಚ್ಚು ವಿಭಿನ್ನ ಆಹಾರ ಪದಾರ್ಥಗಳು ಹಾಗೂ 10ಕ್ಕಿಂತ ಹೆಚ್ಚು ಸಂವಹನಾತ್ಮಕ ಅನುಭವಗಳು ಪವರ್ ಫುಡ್ ಕಾರ್ನಿವಲ್ನ ವಿಶೇಷ ಆಕರ್ಷಣೆಯಾಗಿದೆ. ಸ್ಥಳೀಯ ಆಹಾರ ಉದ್ಯಮಿಗಳು, ಮಹಿಳಾ ಆಹಾರ ಉದ್ಯಮಿಗಳು ಹಾಗೂ ಆಹಾರ ಪ್ರಿಯರನ್ನ ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸುವುದು ಈ ಫುಡ್ ಕಾರ್ನಿವಲ್ನ ಮುಖ್ಯ ಉದ್ದೇಶ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ತೃಪ್ತಿ ನಾಯಕ್, ಪ್ರದರ್ಶಕರ ಸಂಯೋಜಕಿ ಶಾಲಿನಿ ಬಂಗೇರ, ಮಾರುಕಟ್ಟೆ ಸಂಯೋಜಕಿ ರೇವತಿ ನಾಡಗೀರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪವರ್ ಪರ್ವ ಇದು ತಮ್ಮೆಲ್ಲರ ಸಹಕಾರದಿಂದ 5ನೇ ಎಡಿಷನ್ ನಾವು ಸಕ್ಸಸ್ಫುಲ್ ಆಗಿ ಹೋದ ವರ್ಷ ಮಾಡಿದ್ದೇವೆ ಅಷ್ಟೇ. ಬೀಡನಗುಡ್ಡೆಯಿಂದ ಹಿಡಿದು ಮಿಷನ್ ಕಾಂಪೌಂಡ್ ಗ್ರೌಂಡ್ಸಲ್ಲಿ MGM ಇಂದ ಶುರುವಾದದ್ದು ಒಳ್ಳೆಯ ರೀತಿಯಲ್ಲಿ ಬೆಳೆದು ಬರ್ತಾ ಇದೆ. ಇದಕ್ಕೆಲ್ಲರ ಸಹಕಾರ ನಮಗೆ ಸಿಗ್ತಾ ಬರ್ತಾ ಇದ್ದ ಕಾರಣ ಇಂಥ ದೊಡ್ಡ ಮಟ್ಟದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದೇವೆ. ಇದು ಒಂದು ಮಾರ್ಕೆಟಿಂಗ್ ಫೇರ್ ಆಗಿದೆ. ಆದರೆ ಈ ಸರ್ತಿ ಸ್ವಲ್ಪ ವಿಭಿನ್ನವಾಗಿ ನಮ್ಮ ಅಧ್ಯಕ್ಷರು ಆಲೋಚನೆ ಮಾಡ್ತಾ ಇದ್ದಾರೆ. ಪವರ್ ಅಧ್ಯಕ್ಷರಾದ ಪ್ರಿಯಾ ಕಾಮತ್ ಅವರು ಈ ಸರ್ತಿ ನಾವು ಯಾಕೆ ಫುಡ್ ಸೆಕ್ಟರಿಗೆ ಒಂದು ಸೀಮಿತವಾದ ಒಂದು ಕಾರ್ಯಕ್ರಮ ಮಾಡಬಾರ್ದು ಅಂತೇಳಿ, ಅದಕ್ಕೋಸ್ಕರ ಇದೊಂದು ಪವರ್ ಫುಡ್ ಕಾರ್ನಿವಲ್ ಅಂತೇಳಿ ನಾವು ಈ ಬಾರಿ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ವಿಶೇಷ ಸ್ಥಳದಲ್ಲಿ, ನಾವು ಯಾವಾಗಲೂ ಪವರ್ ಕಾರ್ಯಕ್ರಮ ಮಾಡುವಾಗ ಎಲ್ಲಿ ಆ ಇವೆಂಟ್ ಆಗಿಲ್ಲ ಅಂತ ಜಾಗದಲ್ಲಿ, ಈಗ ಬೀಡನಗುಡ್ಡೆ ಸಹ ಹಾಗೇನೆ ಯಾವುದೂ ಇಂಥ ಕಾರ್ಯಕ್ರಮ ಆಗ್ತಾ ಇರಲಿಲ್ಲ. ನಾವು ಪವರ್ ಪರ್ವ ಮಾಡುವಾಗ ಎಲ್ಲರೂ ನಮಗೆ ಸಪೋರ್ಟ್ ಕೊಟ್ಟರು ಮತ್ತೆ ಎಲ್ಲರೂ ಹೇಳಲಿಕ್ಕೆ ಶುರು ಮಾಡಿದ್ರು, ಇಂಥ ಒಂದು ಕಾರ್ಯಕ್ರಮ ಈ ಬೀಡನಗುಡ್ಡೆ ಪ್ರದೇಶದಲ್ಲಿ ಆಗ್ಬೋದು ಅಂತ ಹೇಳಿ, ಆದರೆ ಇದು ತುಂಬಾ ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ ಅಂತೇಳಿ. ಹಾಗೆ ಈ ಸರ್ತಿ ಸಹ ನಾವು ಅಜ್ಜರಕಾಡು ಪಾರ್ಕಲ್ಲಿ ಒಂದು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಜಿಲ್ಲಾಧಿಕಾರಿಯವರು ನಮಗೆ ತುಂಬಾ ಸಪೋರ್ಟ್ ಕೊಡ್ತಾ ಇದ್ದಾರೆ ಹಾಗೂ ಎಲ್ಲ ಚೇಂಬರ್ ಎಲ್ಲ ರೀತಿಯಿಂದ ನಮಗೆ ಈ ಸಹಕಾರ ಬರ್ತಾ ಇದೆ.